ಸದ್ಗುರುಗಳ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಅವರಿವರೆನ್ನದೇ ಆದಿ ಜಗದ್ಗುರು ಶಂಕರ ಭಗವತ್ಪಾದರನ್ನು, ಗುರುಶಂಭುಲಿಂಗ ಸ್ವರೂಪಿಗಳಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸುತ್ತಾ, ನಿಜಗುಣ ಶಿವಯೋಗಿಗಳ ಅಪರ ಅವತಾರಿಯಾಗಿರುವ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳನ್ನೇ ಮೊದಲು ಮಾಡಿಕೊಂಡು ರಾಮಾರೂಢ ಮಹಾಸ್ವಾಮಿಗಳ ಪರ್ಯಂತ ಆರೂಢ ಮಹಾಗುರು ಪರಂಪರೆಗೆ ಮನೋವಾಕ್ಕಾಯಗಳಿಂದ ನಮಸ್ಕರಿಸಿ, ಭಕ್ತಜನ ಬಂಧುಗಳೇ, ಭಕ್ತ ಮಹಾಶಯರೇ, ಶರಣರೇ, ಶರಣೆಯರೇ, ಸದ್ಭಕ್ತರೇ, ಸತ್ಪುರುಷರೇ, ಸಾಧಕವೃಂದವೇ, ತಮ್ಮೆಲ್ಲರಿಗೂ ನನ್ನ ಅನೇಕ ಶರಣುಗಳನ್ನು ಸಲ್ಲಿಸಿ, ಈಗ ಈ ಕೆಲವು ದಿವಸಗಳ ಹಿಂದೆ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾಗಿರುವ ಪರಮಾರ್ಥಗೀತೆ ಎಂಬ ಈ ಗ್ರಂಥವು ಹನ್ನೊಂದು ಅಧ್ಯಾಯಗಳಿಂದ ಕೂಡಿಕೊಂಡಿದ್ದು, ಆ ಹನ್ನೊಂದು ಅಧ್ಯಾಯಗಳನ್ನು ಮುಖೋದ್ಗತವಾಗಿ ಪುಸ್ತಕ ನೋಡದೆ ಒಂದು ಸಾವಿರದ ಐದುನೂರು ಚರಣಗಳನ್ನು ಕಂಠಪಾಠ ಮುಖಾಂತರ ಹೇಳಲಾಗಿತ್ತು. ಈಗ ಪ್ರತ್ಯೇಕವಾಗಿ ಒಂದೊಂದು ಗತಿಗಳನ್ನು ವಿಭಿನ್ನ ಒಂದು ರಾಗದಲ್ಲಿ ಅದನ್ನು ಹೇಳಿದರೆ ಅದನ್ನು ಓದತಕ್ಕಂಥವರಿಗೆ ಅನುಕೂಲ ಆಗ್ತಾ ಇದೆ. ಈ ನಾವು ಪಠಣ ಮಾಡುವಾಗ ತಾವು ಪುಸ್ತಕವನ್ನು ಹಿಡಿದುಕೊಂಡು ಕೂತರೆ ಅದು ಚೆನ್ನಾಗಿ ಪಠಿಸಲಿಕ್ಕೆ ಬರುತ್ತಾ ಇದೆ ಅನ್ನುವಂಥ ಇಚ್ಛೆಯಿಂದ ನಾನು ಈಗ ಒಂದೊಂದು ಗತಿಗಳನ್ನು ಬೇರೆ ಬೇರೆಯಾಗಿ ತಮ್ಮೆಲ್ಲರ ಎದುರಿಗೆ ತರಲು ಬಯಸ್ತಾ ಇದ್ದೇನೆ. ಪ್ರಾರಂಭ ಮಾಡೋಣ. ಶ್ರೀ ಗುರುವಿಗೆ ಶಿಷ್ಯನು ಪಡಮೊಟ್ಟು, ರಾಗಮ್ಮಿಗೆ ಭಕ್ತಿಯೊಳವಟ್ಟು, ತನ್ನ ನಿಜ ಸ್ಥಿತಿ ತಾನೇ ನಂದು, ಮುನ್ನಿನ ಪರಿಭವ ಎಂತಾಯ್ತೆಂದು, ಇನ್ನಿದು ಪರಿವುದು ಪಾಯಮಿದೆಂದು, ನನ್ನಿಯ ನೆನಗೀಗಳೆ ಪೇಳೆಂದು, ಭಿನ್ನೈಸಿದೊಡೆ ಗುರುತ್ತಮನಂದು, ಮನ್ನಿಸಿದನು ಶಿಷ್ಯನೊಳಿಂತೆಂದು, ಕೇಳಲೆ ವಾಸಿಷ್ಠಾದಿಗಳಲ್ಲಿ ಪೇಳಿದ ತತ್ವಾರ್ಥವನಿಂದಿಲ್ಲಿ, ನಿನಗರುಪುವೆ ನಾನೀ ಗೀತೆಯೊಳು, ತನುಜನ ಕೇಳೈ ತಿಳಿದೊಲವಿನೊಳು, ಸುಜನ ಶಿರೋಮಣಿ ಶಿಷ್ಯನೆ ನಿನ್ನ ನಿಜವೋಹಿಸಬಾರದು ಸಂಪನ್ನ.
ಅದು ವಚನಕ್ಕೆ ಗೋಚರಮಲ್ಲೆಂದು, ಅದು ಮಾನಸಕ್ಕೆ ವಿಷಯಮಲ್ಲೆಂದು ಪೇಳುತ್ತಮ್ಮ ತೊಂದನುವಿಂದ ಕೇಳುಪದೇಶಿಸಬೇಕದರಿಂದ. ಸತ್ಯಂ ಜ್ಞಾನ ಸುಖಾತ್ಮಕನೆಂದು ನಿತ್ಯಂ ಪರಿಪೂರ್ಣಂ ತಾನೆಂದು ದೃಶ್ಯ ವಿಲಕ್ಷಣದಿಂ ಕುರು ಇಟ್ಟು ವಶ್ಯಮಿದೆಂದನೆ ಲಕ್ಷಿಸಿಕೊಟ್ಟು ಮನಸ್ಸಿಗೆ ಗೋಚರಮೆಂದೆನಿಸುತ್ತ ಜಾನಿಸಿ ಪೇಣಿತು ಶ್ರುತಿಗಳ ಮೊತ್ತ. ನಿಜದೊಳು ಸದಸತ್ತಾಗಿಯ ಶಕ್ತಿ ಅಜಯನಿಸುವುದದು ಮಾಯಾಶಕ್ತಿ. ಅದುವೇ ಜಗತ್ಕಾರಣಮಾಗಿಹುದು, ಅದರಿಂ ಪ್ರಕೃತಿಯನಿಸಿಕೊಳ್ಳುತ್ತಿಹುದು. ನಾನತ್ವಕ್ಕೆ ಕಾರಣಮಾಗಿಹುದು, ಆನಂದಚ್ಛಾದಕಮಾಗಿಹುದು. ಸದ್ಭಾವವನಿಲ್ಲೆನಿಸುತ್ತಿಹುದು, ಚಿದ್ಭಾವವನದು ಮುಸುಕಿರುತಿಹುದು. ಉಳ್ಳ ಬ್ರಹ್ಮವನಿಲ್ಲೆನಿಸುವುದು, ಇಲ್ಲದ ಲೋಕವನುಂಟೆನಿಸುವುದು. ಮಾನ್ಯನೆಯದು ನಿನ್ನನೆ ನೆಮ್ಮಿಹುದು, ಅನ್ಯಾನನ್ನೇ ತರಮಾಗಿಹುದು. ಸಾಕ್ಷಾ ನಿರ್ಲಕ್ಷಣವಹ ನೀನೋ, ಈಕ್ಷಿಸಿ ನಿರ್ಗುಣವಾಗಿಯೇ ನೀನು. ಅಜಯಂ ನಾನಾಮಯನ ನೆನೆಸಿ, ನಿಜದಿಂ ಬಹುಲಕ್ಷಣಯುತ ನೆನೆಸಿ. ಸತತಂ ಸರ್ವನಿಯಾಮಕನಾಗಿ ನುತ ಸರ್ವಗ ಸರ್ವಾತ್ಮಕನಾಗಿ ನಾನಾ ಶಕ್ತಿ ಸಮನ್ವಿತ ನೆನೆಸಿ ನಾನಾ ವಿಧ ಲೀಲಾಸ್ಪದ ನೆನೆಸಿ ಕುಂದದೆ ಸತ್ಯಾಚರಣೆಯನುಳ್ಳ ಸ್ಪಂದ ಸ್ಪಂದಾಕಾರವನುಳ್ಳ ನೀನೇ ಸಕಲ ಜಗನ್ಮಯನಪ್ಪೆ ಆ ನಿಜದಿಂದ ಮಹೇಶನೆನೆಪೆ. ಏವಂ ವಿಧ ಗುಣಲಕ್ಷಣಮುಳ್ಳ ಭಾವದ ಕಲ್ಪಿತ ಕಲೆಗಳನುಳ್ಳ ನಿನ್ನೊಳು ನಾನಾ ವಿಧ ಶಕ್ತಿಗಳು, ನಿನ್ನೊಡನಗಲದ ಚಿಚ್ಚಕ್ತಿಗಳು, ಕೆಲವೇ ಬ್ರಹ್ಮಾಂಡಾವಳಿಯಾಗಿ ಕೆಲವಿಂತಿ ಭೂತಾತ್ಮಕವಾಗಿ. ಏನುಂಟ ಸ್ಥಾವರ ಭೇದದ ರೂಪುಗಳಾಗಿ ತೀವಿದ ಜಂಗಮದ ಕೃತಿಯಾಗಿ, ಏನುಂಟಾದೆಲ್ಲಂತಾವಾಗಿ ನಾನಾ ವಿಧ ಭೂತಾತ್ಮಕವಾಗಿ. ತೋರ್ಪವು ನಿನ್ನಿಂಬೇರಿಲ್ಲಾಗಿ ತೋರ್ಪೆಯು ನೀನೆ ಜಗನ್ಮಯನಾಗಿ. ಶರನಿಧಿಯಲ್ಲಿ ಜಲಂಗಳವೆಂತೂ ತೆರೆಯೆನಿಸುತ್ತಾಡುತ್ತೀಯವಂತೋ, ಆ ನಿನ್ನಲ್ಲಿಯ ಸಂವಿತ್ತುಗಳು ಭಾನುಕಳಾನಿವ ಚಿಚ್ಚಕ್ತಿಗಳು, ಸಂಕಲ್ಪಾದಿ ಮುಖತ್ವತೆ ವಿಡಿದು ಭೋಂಕನೆ ಕೆಲವೇ ಭ್ರಮವಂ ಪಡೆದು ಜೀವರೆನಿಸಿ ವ್ಯವಹರಿಸುತ್ತಿಹವು, ದೇವರೆನಿಸಿ ಮಿಕ್ಕಿನಲಿರುತ್ತಿಯವು. ಜೀವರೊಳಾಯಿತು ಭೌತಿಕ ದೇಹ, ದೇವರೊಳಾಯಿತು ಮಾಯಿಕ ದೇಹ. ಅವರಿಗೂ ಪಾಶೋಪಾಸಕರೆಂಬ ವಿವರಣೆಯಸೆವುದು ಮಹಿಮಾಲಂಬ. ಬ್ರಹ್ಮನೆನಿಸಿ ಲೋಕವ ಸೃಜಿಸುತ್ತಾ ಬ್ರಹ್ಮಾದ್ಯಯನಾದಿಯ ನರಪುತ್ತ, ವಿಷ್ಣುವೆನಿಸಿ ಜಗಮಂ ಪಾಲಿಸುತ್ತ ವೈಷ್ಣವ ಜನರುಗಳಂ ಲಾಲಿಸುತ್ತ, ರುದ್ರನೆನಿಸಿಯೋಲೈಸಿಕೊಳ್ಳುತ್ತಾ ಕ್ಷುದ್ರದ ಘವನುರೆ ಸಂಹರಿಸುತ್ತ, ಈಶ್ವರನೆನಿಸಿಯೇ ಭಜಿಸಿಕೊಳ್ಳುತ್ತಾ ಶಾಶ್ವತ ಸೌಖ್ಯಂಗಳ ನೀವುತ್ತ, ಸಾಧು ಸದಾ ಶಿವನಾಗಿ ಜಗತ್ತ ಬೋಧಿಸಿ ತನ್ನ ಪದವನೇವುತ್ತ.
ಮತ್ತಾಯ ದೇವರ ಪೆಸರಿಂದ ಚಿತ್ತದೊಲವನೇ ಒತ್ತಿಯ ಕಂದ. ಸೇವಕರೇಷ್ಟವನೇವಾ ಶಕ್ತಿ ಭಾವಿಸಿ ನಿನ್ನೊಳು ನಾನಾ ಶಕ್ತಿ. ವಾಣಿಯನಿಸಿ ವಾಕ್ಷಿದ್ದಿಯನೆತ್ತು ಮಾಣದೆ ಲಕ್ಷ್ಮಿಯನಿಸಿ ಶುಭಮೆತ್ತು. ಯೋಗವನೇತ್ತು ಮನೋನ್ಮನಿಯನಿಸಿ ಭೋಗವನೇತ್ತ ಕುಂಡಲಿಯನಿಸಿ ಗಿರಿಜಯನಿಸಿ ಸೌಭಾಗ್ಯವನೇತ್ತು ವರ ಅಂಬಿಕೆಯನಿಸುತ್ತಲಿದಿತ್ತು. ಯೋಗವನೇತ್ತು ಮನೋನ್ಮನಿಯನಿಸಿ ಭೋಗವನೇತ್ತ ಕುಂಡಲಿಯನಿಸಿ ಮಾತೆಯು ಬಹುನಾ ಮಂಗಳವೆರಸಿ ತತ್ತದ ಕಿಳರೂಪಿಂದವತರಿಸಿ ತಾನೇ ಭುವನೇಶ್ವರಿಯಾಗಿಹಳೋ ನಾನಾ ಭಕ್ತ ಸುಖಪ್ರದೆಯಹಳೋ. ಶಿವನ ಕಥಾಗೋಷ್ಠಿಗೆ ಕಿವಿಗೊಡುವ ಶಿವನಂ ಪೊಗಳೆ ರಸನೆಗುಡಿಯಿಡುವ ಶಿವಮೂರ್ತಿಗಳಂ ನೆನೆಯುತ್ತಿರ್ಪ ಶಿವನೋಲಗದೊಳು ಸಲೆ ನೆಲಸಿರ್ಪ. ಶಿವನಲ್ಲಿಯೇ ಪರಿಚರ್ಯವನುಳ್ಳ ಶಿವ ಶಿವನ ಶಿವನಲ್ಲಿಯೇ ಪರಿಚರ್ಯವನುಳ್ಳ ಶಿವನಾರ್ಚನೆಯೊಳಗ ಬಿರತಿಯುಳ್ಳ ಶಿವನ ಸಿಪದದೊಳಗೆರಕತೆಯುಳ್ಳ ಶಿವ ಸಂಪದದೊಳು ಸುಸ್ಥಿತಿ ಮುಳ್ಳ. ಈ ನವ ಶಿವನಿಗೆ ತನು ಮೋಖ್ಯವನರ್ಪಿಸುತ್ತಾ ನವವಿಧ ಸದ್ಭಕ್ತಿಯೊಳಿಂತಿರುತ್ತ ಭಕ್ತಿಯ ರೂಪಿಂದ ಸಂವೇತ್ತು ಭಕ್ತರೊಳೈದಿಹುದೆಲ್ಲ ಹೊತ್ತು. ಈ ನವವಿಧ ಭಕ್ತಿಯ ಪಥದಿಂದ ಆನಿಖಿಳರ್ಗೀಶ್ವರನೊಲವಿಂದ ಅಷ್ಟೈಶ್ವರ್ಯಂ ಗುಣವಾರ್ಯಂಬ ತುಷ್ಟಿ ಸದಾ ಸರ್ವಜ್ಞತೆಯೆಂಬ ನಿತ್ಯ ಸುಬೋಧಂ ಬೇರೊಂದೆಂಬ ಸತ್ಯಮೆನಲ್ ಸ್ವಾತಂತ್ರ್ಯವಿದೆಂಬ ತಾನಳಿಯದ ಶಕ್ತಿತ್ವವದೆಂಬ ನಾನಾ ಶಕ್ತಿತ್ವಂತಾನೆಂಬ ಔರಂಗಮಿವೀಶನ ಪದವಕ್ಕೋ ಮೀರಿದ ಭಕ್ತಿಗೆ ಅದೇ ಫಲವಕ್ಕೋ ಆ ನಿಜ ಭಾಗ್ಯಂ ಸಿದ್ಧಿಸಿದವರು ಸೋನು ತಿಳಿಯ ಮೋಕ್ತರ ನೋಡವರು. ಚಿತ್ತದು ಕೇಳನುಭೂತಿಯನೇಕೋ ಮತ್ತದು ತಾನೆ ಪವಣವೇನೇಕೋ. ಸತ್ಯವಿದಿಂದ್ರಿಯದನುಭವದಿಂದ ಪ್ರತ್ಯಕ್ಷಮೆನಿಸೆ ಪುದು ಪೆಸರಿಂದ ಕುರುಹಂ ಕಂಡನುಭವಿಪುದರಿಂದ ಅರಿಯದ ಅನುಮಾನದ ಪೆಸರಿಂದ ಆಗಳೆ ನುಡಿವಿಡಿದರಿವುದರಿಂದ ಆಗಮವೆನಿಸುವದಂತದರಿಂದ ತನುವಿನುಪಾದಿಯಲೆ ಮಾತೃತ್ವ ನಿನಗಾಗಮದಲ ಔದುಮೆಯತ್ವ ಅನುಭವ ಕೆಡಲ ಮೂದೆರನುಳಿದು ಮನವಂ ಮೀರಿಹೆ ನುಡಿಗಳನುಳಿದು ಅದರಿಂ ನಿನ್ನಿಂ ಬೇರೊಂದಿಲ್ಲ ವಿದಿತಂ ತಿಳಿ ಬಂದಂತನಗೆಲ್ಲ ಪ್ರತ್ಯಕ್ಷಾಧಿಕ ಮನ್ನೆರೆ ಬಿಟ್ಟು ನಿತ್ಯ ಸುಖದೊಳಿರು ನಿಜ ಒಳವಟ್ಟು. ಗತಿಯೊಂದನೆಯಾದಿದಕ್ಕತಿ ಹಿತಮೆನೀಪ ನಿರೂಪಣಗಳೇಕಾದಶವಂ ಅತಿಶಯಮಾಗಿರೇ ತಿಳಿಯಲ್ ಪ್ರತಿಪಾದಿತವಿಲ್ಲಿ. ವಸ್ತು ಶಕ್ತಿ ದ್ವಿತೀಯಂ ಪ್ರಥಮಗತಿಯೊಂದಕ್ಕಂ ನಿರೂಪಣಾ ಹನ್ನೊಂದಕ್ಕಂ ಚರಣ ಒಂದು ನೂರ ಮೂವತ್ತಾರಕ್ಕಂ ಮಂಗಲಮಸ್ತು. ಜಯ ಮಂಗಲಂ ಜಯ ನಮ ಪಾರ್ವತಿಪತಿ ಶಿವಾರ ಮಹಾದೇವ.